Hi hello friends, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಬಂದು ಹದಿನಾಲ್ಕನೇ ತಾರೀಕು ಜುಲೈ. ಸೊ ಬೆಳಗ್ಗೆ ನಾಲ್ಕು ಗಂಟೆ ಒಂದು ನಿಮಿಷ ಎಕ್ಸಾಕ್ಟಾಗಿ. ಸೊ ನಾನು ನಮ್ಮ ಮನೆಯವರಿಬ್ಬರೂ ಹೂವು ತಗೊಬಿಟ್ಟು ಬರೋಣ ಅಂತ ಮಾರ್ಕೆಟ್ಗೆ ಹೋಗ್ತಾಯಿದ್ದೀವಿ. ಯಾಕೆ ಅಂದರೆ ನಾನು ಯಾವುದೂ ವ್ಲಾಗ್ಸ್ ಶೇರ್ ಮಾಡಿಲ್ಲ ಈ ಒಂದು ಫಂಕ್ಷನ್ ರಿಲೇಟೆಡು. ಸೊ ಅದಕ್ಕೆ ಇವತ್ತೇ ರೆಕಾರ್ಡ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ವಿ. ಸೊ ನಮ್ಮ ಮನೆಯಲ್ಲಿ ಸುಬ್ಬುದು ಮುಡಿ ಫಂಕ್ಷನ್ ಮಾಡ್ತಾಯಿದ್ದೀವಿ. ಅಂದರೆ ತೀರಾ ಗ್ರ್ಯಾಂಡ್ ಅಂತ ಅಲ್ಲ, ಸಿಂಪಲಾಗಿ ಮಾಡ್ತಾಯಿದ್ದೀವಿ. ಸೊ ಅದಕ್ಕೆ ಎಲ್ಲ ಪ್ರಿಪ್ರೇಷನ್ಸ್ ಆಗಿದೆ. ಇವತ್ತು ಮಂಡೇ ಆಗಿರೋದ್ರಿಂದ ನಾವು ಮುಡಿ ಬಿಟ್ಟಿದ್ದಿದ್ದು ಮಧುರಮ್ಮಂಗೆ, ಮನೆ ದೇವರು ಮಧುರಮ್ಮ. ಸೊ ಮಧುರಮ್ಮಂಗೆ ಮುಡಿ ಬಿಟ್ಟಿದ್ವಿ. ಅದಕ್ಕೆ ಅದ್ರದ್ದು ಫಂಕ್ಷನ್ ನಡೀತಾ ಇದೆ. ಇವತ್ತು ನಾವು ಒಂದು ಒಂಬತ್ತು ಗಂಟೆ ಅಷ್ಟರಲ್ಲಿ ಮಧುರಮ್ಮ ಟೆಂಪಲ್ಗೆ ಹೋಗಿ ಮುಡಿ ಕೊಟ್ಕೊಂಡು ಬರಬೇಕು. ಸೊ ನಾಳೆ ಬಂದು ನಮ್ಮ ಮನೆ ಹತ್ರನೇ ಕುರಿ ಎಲ್ಲ ಕಟ್ ಮಾಡಿ ಅಡುಗೆ ಮಾಡಿಸ್ತೀವಿ. ಸೊ ಎಲ್ಲರಿಗೂ ಹೇಳಿರೋದು ನಾಳೆನೇ. ಸೊ ಅದಕ್ಕೆ ನಾಳೆ ಸ್ವಲ್ಪ ಅಂದರೆ ನಮ್ಮ ಮನೇಲಿ ಏನಂದರೆ ನಮ್ಮ ಸುಬ್ಬುದು ಅಲ್ವ ಲಾಸ್ಟ್ ಫಂಕ್ಷನು, ಇನ್ಯಾರು ಚಿಕ್ಕ ಮಕ್ಕಳು ಅಂದರೆ ನನಗೆ ಯಾರೂ ಇಲ್ಲ. ಸೊ ನೆಕ್ಸ್ಟು ಯಾವುದಾದ್ರೂ ಬೇರೆ ಫಂಕ್ಷನ್ಸ್ ಇರುತ್ತೆ, ಮತ್ತು ಗ್ಯಾಪ್ ಇರುತ್ತೆ. ಸೊ ಅದಕ್ಕೆ ಇದೊಂದು ಸ್ವಲ್ಪ ಚೆನ್ನಾಗಾಗಲಿ, ದೇವ್ರು ಚೆನ್ನಾಗಿ ಮಾಡೋಣ ಅಂತ ಹೇಳಿ ಏನು ಹೂವು ಎಲ್ಲ ಇಷ್ಟು ಬೇಗ ಹೋದರೆ ಮಾರ್ಕೆಟ್ ಹತ್ರ ಸಿಗುತ್ತೆ ಅಂತ ಹೋಗ್ತಾಯಿದ್ದೀವಿ. ನಮ್ಮ ಮನೆಯವರು ಬೇಗ ಎದ್ದೇಳ್ಸಿದ್ದಕ್ಕೆ
ಮಲ್ಕೊಂಡದ್ದು ಲೇಟು, ತಿರ್ಗಾ ಎದ್ದೇಳ್ತಾ ಇದ್ದೀನಿ ಬೇಗ.
ಹ್ಞೂ
ಇನ್ನೆಲ್ಲ ಚುಚ್ಚುತ್ತಾ ಅದು.
ನಾನು ಎರಡು ಮುಕ್ಕಾಲ್ಗೆದ್ದೆ, ಎರಡು ಮುಕ್ಕಾಲ್ಗೆದ್ದೆ. ನಮ್ಮ ಮನೆಯವ್ರನ್ನ ಮೂರು ಗಂಟೆಗೆ ಎದ್ದೇಳಿಸ್ದೆ. ಸೊ ಇದು ಬ್ಯಾಟರಾಯನಪುರ ಹತ್ರ ಇದ್ದೀವಿ. ಇಷ್ಟೊತ್ತಿಗೆ ಹೋಗೋಕ್ಕೆ ಬೆಂಗಳೂರು ಒಂಥರ ತುಂಬ ಫ್ರೀ ಅನಿಸುತ್ತೆ, ಟ್ರಾಫಿಕ್ಕೇ ಇಲ್ಲ, ಚೆನ್ನಾಗಿ ಅನಿಸುತ್ತೆ ಈ ಥರ ಇದ್ದರೆ ಬೆಂಗಳೂರು. ಸೊ ಬನ್ನಿ ಇವತ್ತು ಮಾರ್ಕೆಟ್ಗೆ ಹೋಗಿ ಹೆಂಗಿರುತ್ತೆ ಬೆಳ ಬೆಳಗ್ಗೆ ಫ್ಲವರ್ ಮಾರ್ಕೆಟ್ ಅಂತ ತೋರಿಸ್ತೀನಿ. ಅದಾದಮೇಲೆ ಇವತ್ತಿನ ಪೂರ್ತಿ ದಿನ ಏನಾಗುತ್ತೆ ಅದನ್ನು ಸಾಧ್ಯ ಆದರೆ ಪಾರ್ಟ್ ಒನ್ ಪಾರ್ಟ್ ಟೂ ಥರ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಅಷ್ಟೇ ಗೈಸ್, ಬನ್ನಿ ನೋಡೋಣ.
ಮಾರ್ಕೆಟಿಗೆ ಕಾಲಿಟ್ಟ ತಕ್ಷಣವೇ ಹೂದವರು ನೂರು ರೂಪಾಯಿ ತಗೊಳ್ಳಿ, ಇನ್ನೂರು ರೂಪಾಯಿ ತಗೊಳ್ಳಿ ಅಂತ ಮುಂದೆ ಮುಂದೆನೇ ಬರ್ತಾಯಿರ್ತಾರೆ. ಅವ್ರ ಮುಂದೆ ಎಲ್ಲ ವೀಡಿಯೋ ಮಾಡೋಕ್ಕೆ ನಮಗೆ ಏನು ಕಾನ್ಸಂಟ್ರೇಟೇ ಮಾಡೋಕ್ಕಾಗಲ್ಲ. ಸೊ ಇದೆಲ್ಲ ನಿಮಗೆ ಡೇ ಟೈಮಲ್ಲಿ ನೋಡಿದ್ರೆ ಪೂರ್ತಿ ಹೆವಿ ಟ್ರಾಫಿಕ್ ಇರುತ್ತೆ. ಬಟ್ ಇಷ್ಟೊತ್ತಲ್ಲಿ ಹೋದರೆ ನಾವು ಎಲ್ಲಿ ಬೇಕು ಅಲ್ಲಿ ಪಾರ್ಕ್ ಮಾಡ್ಬೋದು, ಆರಾಮಾಗಿ ಹೂವೆಲ್ಲ ತೊಗೊಂಬರ್ಬೋದು. ಹೂವಂತೂ ತುಂಬ ಫ್ರೆಶ್ ಇರುತ್ತೆ. ಬಟ್ ಸ್ವಲ್ಪ ಕತ್ಲೆ ಕತ್ಲೆ ಇರುತ್ತಲ್ವ, ನೋಡ್ಕೊಂಡು ತಗೋಬೇಕು. ಸೊ ನಾನು ಫುಲ್ಲು ಎಲ್ಲ ಒಂದು ಸರಿ ಓಡಾಡ್ಬಿಟ್ಟು ಆಮೇಲೆ ಫೈನಲಾಗಿ ಒಂದು ಕಡೆ ತಗೊಂಡೆ.
ಗೈಸ್ ಫೈನಲಿ ಹೂವಗಳು, ತೋಮಾಲೆ, ಮತ್ತು ದಿಂಡು, ಮಲ್ಲಿಗೆ ಹಾರ ಎಲ್ಲ ತಗೊಂಡೆ. ಮತ್ತು ಇಲ್ಲೇನಂದರೆ ಡೈರೆಕ್ಟು ಇವಾಗ ಹೂವು ಬೆಳೀತಾರಲ್ಲ ಅವರೇ ತಗೊಬಿಟ್ಟು ಬಂದು ಮಾರ್ತಾರೆ. ಮತ್ತು ದಿಂಡುಗಳಂತೂ ಯಾವ್ದು ಕೇಳ್ತೀರ ಎಲ್ಲ ಸಿಗುತ್ತೆ. ಮತ್ತು ಕಡಿಮೆ ರೇಟಿಗೂ ಕೊಡ್ತಾರೆ. ಅಂದರೆ ಬಾರ್ಗೇನ್ ಮಾಡಬೇಕು, ಅವ್ರು ಹೇಳ್ದಷ್ಟೇ ಕೊಟ್ಬಿಟ್ರೆ ಆಗಲ್ಲ, ಬಾರ್ಗೇನ್ ಮಾಡಿ ತಗೋಬೇಕು. ಚೆನ್ನಾಗಿ ಹಾಕ್ಕೊಡ್ತಾರೆ. ನಮಗೆ ಸ್ಟಾರ್ಟಿಂಗ್ ಒಂದೂವರೆ ಸಾವಿರ ಹೇಳಿದ್ರಲ್ಲ ಅದು ತೋಮಾಲೆ.
ಹ್ಞೂ.
ಆಮೇಲೆ ನಮ್ಮ ಮೇಲ್ಗಡೆ ಮನೆ ಕೆಳಗಡೆ ಮನೆ ಎರಡಕ್ಕೂ ಬೇಕಲ್ಲ, ಎರಡು ಸೆಟ್ ಬೇಕು ಅಂತ ಕೇಳಿದಾಗ ಸೆವೆನ್ ಫಿಫ್ಟಿಗೆ ಹಾಕ್ಕೊಟ್ರು. ಅಂದರೆ ಎರಡು ಸೆಟ್ಟು ಬಂದು ತೌಸಂಡ್ ಫೈವ್ ಹಂಡ್ರೆಡ್ಗೆ ಹಾಕ್ಕೊಟ್ರು. ಮಾರ್ಕೆಟಲ್ಲೂ ನಾವು ಲಾಸ್ಟ್ ಟೈಮು ಫಂಕ್ಷನಲ್ಲಿ ಅಂದರೆ ಸತ್ಯನಾರಾಯಣ ಸ್ವಾಮಿ ಪೂಜೆಯಲ್ಲಿ ತಗೊಂಡಾಗ ಎರಡು ಸಾವಿರ ರೂಪಾಯಿನೋ ಎರಡೂವರೆ ಸಾವಿರ ರೂಪಾಯಿನೋ ಕೊಟ್ಬಿಟ್ಟು ತಗೊಂಡಿದ್ವಿ. ಇಲ್ಲಿ ಬೆಟರ್ ಅನಿಸ್ತು. ಮತ್ತು ಮಲ್ಲಿಗೆ ಹಾರ, ದಿಂಡು ಅದೆಲ್ಲ ಚೆನ್ನಾಗಿ ಸಿಕ್ತು. ಖುಷಿ ಆಯಿತು. ಬೆಳ ಬೆಳಿಗ್ಗೆ ಫ್ರೆಶ್ ಫ್ಲವರ್ಸ್ ಎಲ್ಲ ನೋಡಿ ಯಾವ ಥರ ದಿಂಡು ಬೇಕು ಎಲ್ಲ ಥರ ಸಿಗುತ್ತೆ. ಒಂದು ನಾಲ್ಕು ಗಂಟೆ ನಾಲ್ಕೂವರೆ ಹಂಗೆ ಬಂದರೆ ಆರಾಮಾಗಿ ತಗೋಬೋದು. ನಮ್ಮ ಮನೆಯವ್ರು ಹೇಳಿದ್ರು, ಬಟ್ ನಾನು ಇಲ್ಲ ಇಲ್ಲ ಬೇಗ ಹೋಗ್ಬೇಕು ಅಂತ ಕರ್ಕೊಬಂದೆ, ಅದಕ್ಕೆ ಬೈಸ್ಕೊಂಡೆ ಅಷ್ಟೇ. ಇವಾಗ ಚಿಕ್ಕಪೇಟೆ ರೋಡ್ ಇದು, ಇಲ್ಲಿಗೆ ಹೋದರೆ ಚಿಕ್ಕಪೇಟೆ, ಹಿಂಗೆ ಸ್ಟ್ರೈಟ್ ಹೋದರೆ ನಮಗೆ ಬಿಡದಿ ಸಿಗುತ್ತೆ. ಸೊ ಅಲ್ಲಿಗೆ ಹೋಗ್ತಾಯಿದ್ದೀವಿ. ನಾನು ಲೇಟ್ ಆಗುತ್ತೆ ಅಂದ್ಕೊಂಡೆ, ಇಲ್ಲ ಒಂದು five five twenty five five ಅಷ್ಟರಲ್ಲೆಲ್ಲ ಊರಿಗೆ ಹೊರ್ಟೋಗ್ಬಿಡ್ತೀವಿ. ಮನೆ ನೆಕ್ಸ್ಟ್ ಇವತ್ತು ಮಧುರಮ್ಮಗೆ ಮುಡಿ ಕೊಡಬೇಕಲ್ಲ, ಅದು ಕೆಲಸಗಳಿರುತ್ತಲ್ಲ, ತಂಬಿಟ್ಟು ಮಾಡಬೇಕು, ಅದನ್ನೆಲ್ಲ ಶೇರ್ ಮಾಡ್ತೀನಿ. ಓಕೆ, ಬನ್ನಿ ಹೋಗೋಣ.
ಸೊ ನೆಕ್ಸ್ಟು ಫ್ಲವರ್ ಮಾರ್ಕೆಟಿಂದ ಬಂದಮೇಲೆ ಹಂಗೆ ನಿದ್ದೆ ಏನು ಮಾಡೋದು ಬೇಡ, ಹೆಂಗೂ ತುಂಬ ಕೆಲಸ ಇದೆಯಲ್ಲ ಅಂತ ಹೇಳಿ ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಪೂಜೆ ಮಾಡಿ ಮತ್ತು ಎಲ್ಲರಿಗೂ ಬೆಳಗ್ಗೆ ಬ್ರೇಕ್ಫಾಸ್ಟ್ ರೆಡಿ ಮಾಡಿದೆ. ವೆಜಿಟೇಬಲ್ ಪಲಾವ್ ಮಾಡಿಬಿಡೋಣ, ಎಲ್ಲರೂ ಊಟ ಮಾಡಿ ಅಂದರೆ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋದರೆ ಈಸಿ ಆಗುತ್ತೆ. ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಟ್ಲಿಗೆ ಹೋಗೋಷ್ಟರಲ್ಲಿ ನಮಗೂ ತಿನ್ನೋಕ್ಕೆ ಮೂಡಿರಲ್ಲ, ಅವ್ರಿಗೂ ಅಲ್ಲಿ ತಿನ್ಸೋಕ್ಕಾಗಲ್ಲ, ಡಿಸ್ಕಂಫರ್ಟ್ ಅನಿಸುತ್ತೆ ಅಂತೇಳಿ ಅಲ್ಲೇ ಮಾಡಿದ್ವಿ. ಸೊ ನಮ್ಮ ಕಾರಲ್ಲಿ ನಾನು, ನಮ್ಮಮ್ಮ, ನಮ್ಮ ಅಣ್ಣನ ಮಗಳು, ನಮ್ಮಮ್ಮ ಮತ್ತು ನಮ್ಮ ಅಣ್ಣನ ಮಗಳು ಹಿಂದಿನ ದಿನವೇ ಬಂದಿದ್ದರು. ಸೊ ನಮ್ಮ ಯಶು, ನಮ್ಮ ಮಾವ, ಸುಬ್ಬು, ನಮ್ಮ ಮನೆಯವರು ಇಷ್ಟು ಜನನೂ ಹೋಗ್ತಾಯಿದ್ವಿ. ಇನ್ನೊಂದು ಕಾರಲ್ಲಿ ನಮ್ಮ ಅತ್ತೆ ಮತ್ತು ನನ್ನ ಮೈದುನ ಗಾನ ಎಲ್ಲರೂ ಆ ಕಾರಲ್ಲಿ ಬರ್ತಾಯಿದ್ರು. ಸೊ ನಾವಿಷ್ಟು ಜನ ಹೋಗಿದ್ದಿದ್ದು. ಆವತ್ತಿನ ದಿನ ನಮ್ಮ ಮನೇಲಿ ಇದ್ದಿದ್ದು ನಾವು ಇಷ್ಟೇ ಜನ. ಸೊ ನೆಕ್ಸ್ಟ್ ಡೇಗೆ ಎಲ್ಲರೂ ಗೆಸ್ಟ್ಗಳು ಬಂದಿದ್ದಿದ್ದು. ಸೊ ನಮಗೆ ತೀರಾ ಹತ್ರದ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಲಿ ಎಷ್ಟು ಜನ ಇದ್ದರು ಅಷ್ಟು ಜನ ಮಾತ್ರ ಕರೆದಿದ್ವಿ. ಅಂದರೆ ನಾವು ಫಂಕ್ಷನ್ ಸಿಂಪಲ್ಲಾಗೇ ಮಾಡ್ತಾಯಿದ್ವಿ. ಯಾಕಂದರೆ ಊರಲ್ಲಿ ಹಬ್ಬ ಇರೋದ್ರಿಂದ ಊರಲ್ಲಿ ಆಲ್ಮೋಸ್ಟ್ ಎಲ್ಲರ ಮನೇಲೂ ನಾನ್ ವೆಜ್ ಮಾಡಿರ್ತಾರೆ. ಮತ್ತು ಊರಲ್ಲಿ ಯಾರು ಕರೆದ್ರೂ ಅವತ್ತು ಬರಲ್ಲ. ಸೊ ಅದಕ್ಕೆ ಬರೀ ನಮ್ಮ ರಿಲೇಟಿವ್ ಸರ್ಕಲ್ಸ್ಗೆ ಸರ್ಕಲಲ್ಲಿರೋರಿಗೆ ಮಾತ್ರ ಹೇಳಿಬಿಟ್ಟು ಹಬ್ಬ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು ಈ ಸರಿ ಹಬ್ಬ, ಅದೇ ಒಂಥರ ಬ್ಲೆಸ್ಸಿಂಗ್ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನಾವು ಮದ್ದೂರಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ಮೊದಲನೇ ಮುಡಿ ಬಂದು ನಾವು ತಿರುಪತಿ ತಿಮ್ಮಪ್ಪಂಗೆ ಕೊಟ್ಟಿದ್ದು, ಎರಡನೇ ಮುಡಿ ಮಂತ್ರಾಲಯಕ್ಕೆ, ಮೂರನೇ ಮುಡಿ ನಮ್ಮ ಮನೆ ದೇವರು ಮದ್ದೂರಮ್ಮಂಗೆ ಕೊಡಬೇಕು ಅಂತ ಹರಿಸ್ಕೊಂಡಿದ್ವಿ. ಸೊ ಫೈನಲಿ ಮದ್ದೂರಿಗೆ ಬಂದು ಇವಾಗ ಮುಡಿ ಕೊಡೋದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀವಿ. ಇನ್ನೇನು ಸುಬ್ಬಗೆ ಮುಡಿ ಕೊಡಬೇಕು ಅಂತ ಅಲ್ಲಿ ನಂಬರ್ ತೊಗೊಂಡು ಮುಡಿ ತೆಗಿತಾರಲ್ಲ ಅವ್ರಿಗೆ ಕಾಲ್ ಮಾಡಿಬಿಟ್ಟು ವೆಯ್ಟ್ ಮಾಡ್ತಾಯಿದ್ವಿ. ನಮ್ಮ ಅತ್ತೆ ಮತ್ತು ನಮ್ಮಮ್ಮ ಇಬ್ಬರು ಸುಬ್ಬಗೆ ಮುಡಿ ಇರುವಾಗ ಒಂದು ಫೋಟೋ ತೆಗೆದ್ಬಿಡು ಅಂತೇಳಿ ಅವರಿಬ್ಬರು ನಿಂತ್ಕೊಂಡು ಮೊಮ್ಮಕ್ಳ ಜೊತೆ ಫೋಟೋ ತೆಗೆಸ್ಕೊಂಡ್ರು. ನಮ್ಮ ಮಕ್ಕಳು ಒಂದೊಂದು ಒಂದೊಂದು ಥರ ಆಡ್ತಾಯಿದ್ವು ಫೋಟೋ ತೆಗಿಯುವಾಗ, ನೋಡ್ಬೋದು ನೀವೇ. ಸೊ ಫೈನಲಿ ಸುಬ್ಬು ಅವರಿಗೆ ಆಫ್ಟರ್ the long gap ಮುಡಿ ಕೊಡೋದಕ್ಕೆ ಬಂದಿದ್ದೀವಿ. ಸೊ ನಾವು ತುಂಬಾ ಟೈಮ್ ತೊಗೊಂಡ್ವಿ ಮುಡಿ ಫಂಕ್ಷನ್ ಮಾಡೋಕ್ಕೆ. ನನಗೆ ಅಂದರೆ ಸಿಂಪಲಾಗಿ ಮಾಡಬೇಕು ಅನ್ನೋದೇ ಇತ್ತು, because ಸುಮ್ಮನೆ ದುಡ್ಡು ವೇಸ್ಟ್ ಮಾಡೋದು ಬೇಡ, ಸಿಂಪಲಾಗಿ ಮಾಡೋಣ ಅಂತ ನನ್ನ ಮೈಂಡಲ್ಲಿತ್ತು. ಅಟ್ಲೀಸ್ಟ್ ಒಂದು ಅಂದರೆ ಹರಕೆ ಇತ್ತಿಲ್ಲ ಇತ್ತಲ್ಲ, ಕುರಿ ಆದರೂ ಕಟ್ಬಿಟ್ಟು ಮಾಡಬೇಕು ಅನ್ನೋದು ಒಂದು ಮೈಂಡಲ್ಲಿತ್ತು. ಸೊ ನಮ್ಮದು ಆ ಶೆಡ್ಯೂಲ್ ಈ ಶೆಡ್ಯೂಲ್ ಅಂದ್ಕೊಂಡು ಲಾಂಗ್ ಗ್ಯಾಪೇ ಆಗೋಯ್ತು ಅಂತ ಹೇಳ್ಬೋದು. ಸೊ ನಮ್ಮ ಮಾವ ಈ ಸರಿನೂ ಮುಡಿ ಕೊಡಲ್ವಾ ಅಂತ ಬೈದಿದ್ದಕ್ಕೆ ಕೊನೆಗೆ ನಾವು ಹಬ್ಬದ ದಿನವೇ ಕೊಡೋಣ ಅಂತ ನಮ್ಮ ಮಾವ ಡಿಸೈಡ್ ಮಾಡಿದ್ದಿದ್ದನ್ನು ಇವತ್ತಿನ ದಿನವೇ ಕೊಟ್ಟರೆ ಬೆಟರ್ ಇರುತ್ತೆ, ದೇವ್ರ ಪೂಜೆನೂ ಮಾಡ್ದಂಗೆ ಆಗುತ್ತೆ, ಹಬ್ಬ ಥರನೂ ಇರುತ್ತೆ ಅಂತ ಹೇಳಿ ಡಿಸೈಡ್ ಆಗಿ ಇವಾಗ ಇಲ್ಲಿ ಮದ್ದೂರಮ್ಮಂಗೆ ಸೋಮವಾರದ ದಿನ ಬಂದಿದ್ದೀವಿ. ಸುಬ್ಬುಗೆ ಫಂಕ್ಷನ್ ಮಾಡಿದ್ದು ಮಂಗಳವಾರ. ಸೊ ನೋಡ್ಬೋದು ಆರಾಮಾಗಿ ಕೂತ್ಕೊಂಡು ಮುಡಿ ಕೊಡ್ತಾ ಇದ್ದಾನೆ. ಅವನೇನು ಅಳೋದು ಮಾಡೋದು ಅದೆಲ್ಲ ಮಾಡಿಲ್ಲ. ನಮ್ಮ ಯಶುಗೆ ಈ ಟೈಮಲ್ಲಿ ಅಂದರೆ ಮುಡಿ ಕೊಡೋ ಟೈಮಲ್ಲಿ ಸ್ವಲ್ಪ ಭಯ ಆಗೋದೇನೋ, ಅವನು ಕಿರಿಕಿರಿ ಮಾಡ್ತಿದ್ದ ಜಾಸ್ತಿ ಚಿಕ್ಕ ಮಗುನಲ್ಲಿ. ಬಟ್ ಇವನೇನಿಲ್ಲ, ಆರಾಮಾಗಿ ಎಲ್ಲರಿಗೂ ಬೈಕೊಂಡು ಏ ಹೀಗೆ ಮಾಡು, ಹಂಗೆ ಮಾಡು, ಹಿಂಗೆ ಮಾಡು ಅಂತ ಅವನು ಹೇಳ್ಸ್ಕೊಂಡು ಮಾಡಿಸ್ಕೊತಾ ಇದ್ದ ಆ ಥರ. ಇವನ ಜೊತೆಗೆ ನಮ್ಮ ಮನೆಯವ್ರಿಗೆ ಮತ್ತು ಯಶುಗೆ ಇಬ್ರಿಗೂ ಮುಡಿ ಕೊಟ್ಟಿರೋದು. ಅವನಿಗೂ ಒಟ್ಟಿಗೆ ಕೊಡ್ತೀವಿ ಅಂತ ಯಶುಗೂ ತುಂಬ ದಿನದಿಂದ ಹೇರ್ ಕಟ್ ಮಾಡಿಸ್ತೀರಾ ವೆಯ್ಟ್ ಮಾಡಿಸಿದ್ವಿ. ಸೊ ಫೈನಲಿ ನಾವು ಮುಡಿ ಕೊಟ್ಟಿದ್ದು. ಮುಡಿಯೆಲ್ಲ ಆದಮೇಲೆ ಮಗುಗೆ ಸ್ನಾನ ಮಾಡಿಸಿ, ಅಂದರೆ ಮುಡಿ ಕೊಟ್ಮೇಲೆ ಮಕ್ಳಿಗೆ ಹೊಸ ಬಟ್ಟೆ ಹಾಕೋದು ಅಂದರೆ ಮುಡಿ ಕೊಟ್ಮೇಲೆ ಎಲ್ಲರೂ ನಮ್ಮ ಮನೇಲಿ ಹೊಸ ಬಟ್ಟೆನೇ ಹಾಕೋದು. ಸೊ ಹೊಸ ಬಟ್ಟೆ ಹಾಕ್ಕೊಂಡು ಅದರಿಂದ ದೇವ್ರಿಗೆ ಮಡ್ಲಕ್ಕಿ ಮತ್ತು ತಂಬಿಟ್ಟು ಆರತಿ ತೊಗೊಂಬಂದಿದ್ವಿ. ಸೊ ಅದನ್ನು ಕೊಡೋಣ ಅಂತೇಳಿ ಅಲ್ಲಿವರೆಗೂ ನಾವು ಪೂಜೆ ಮಾಡಿಸಿರ್ಲಿಲ್ಲ. ಸುಮಾರು ಒನ್ ಅವರ್ ಒಂದೂವರೆ ಅವರ್ ವೆಯ್ಟ್ ಮಾಡಿ ಮುಡಿ ಕೊಟ್ಟಾದಮೇಲೆ ಪೂಜೆಗೆ ಬಂದಿರೋದು. ಇವಾಗ ಪೂಜೆ ಸಾಮಾನೆಲ್ಲ ಇಟ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಈ video clipping credits goes to ನಮ್ಮ ಮಗ ದೊಡ್ಡವನು. ಸೊ ಇವಾಗಂತೂ ಅವನೇ ವೀಡಿಯೋಸ್ ಮಾಡ್ತಾನೆ, ಹೆಲ್ಪ್ ಮಾಡ್ತಾನೆ. ನನಗೆ ಮೂಡಿಲ್ಲ ಅಂದರೂ ಅವನೇ ವೀಡಿಯೋಸ್ ಮಾಡ್ತಾನೆ, ಆ ಥರ ಮಾಡ್ತಾನೆ. ಸೊ ಬ್ಲೆಸ್ಡ್ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನಾನು ಒಂದು ತಟ್ಟೆಗೆ ಸೀರೆ, ಹಾರ ಅದನ್ನೆಲ್ಲ ಎತ್ತಿಟ್ಕೋತಾ ಇದ್ದೀನಿ. ನಮ್ಮ ಮನೆಯವರು ನಮ್ಮಮ್ಮ ಇಬ್ಬರು ನಂಗೆ ಹೆಲ್ಪ್ ಮಾಡ್ತಾಯಿದ್ದಾರೆ. ಸೊ ಸುಬ್ಬುನಂತೂ ಹಿಡಿಯೋಕ್ಕಾಗದೇ ಇರೋಷ್ಟು ಹೈಪರ್ ಆ್ಯಕ್ಟಿವ್ ಆಗಿ ಹೋಗ್ಬಿಟ್ಟಿದ್ದಾನೆ. ಅಂದರೆ ಮಕ್ಕಳು ಜೊತೇಲಿ ಸೇರಿದಂಗೆ ಸೇರಿದಂಗೆ ಅವರೂ ಏನು ಮಿಂಗಲ್ ಆಗ್ತಾರಲ್ಲ, ಇವಾಗ ಸುಬ್ಬಿ, ನಮ್ಮ ಸುಬ್ಬು, ಮತ್ತು ನಮ್ಮ ಅಣ್ಣನ ಮಗಳು ಎಲ್ಲರೂ ಸೇರಿಕೊಂಡು ದೇವಸ್ಥಾನನಂತೂ ಒಂದು ಐವತ್ತು ರೌಂಡ್ ಹಾಕ್ಬಿಟ್ಟು ಹಾಕಿದ್ರೇನು ಅಷ್ಟು ಓಡಾಡಿದ್ದಾರೆ ಎಲ್ಲ ಸೇರಿಕೊಂಡು ಅಂತಲೇ ಹೇಳ್ಬೋದು. ಸೊ ಫೈನಲಿ ನಾನು ಎಲ್ಲ ರೆಡಿ ಮಾಡಿಕೊಂಡೆ. ಅಷ್ಟರಲ್ಲಿ ಮಕ್ಕಳೆಲ್ಲ ಆಚೆ ಆಟ ಆಡ್ತಾಯಿದ್ರಲ್ಲ, ಎಲ್ಲರೂ ಬಂದರು ದೇವಸ್ಥಾನಕ್ಕೆ. ಪೂಜೆ ಮಾಡ್ಸೋಣ, ಮನೆಯವರೆಲ್ಲ ಸೇರಿ ಒಟ್ಟಿಗೆ ಪೂಜೆ ಮಾಡಿಸ್ಬೇಕು ಅಂತ ಹೇಳಿ ಎಲ್ಲರೂ ಒಟ್ಟಿಗೆ ಬಂದು ಪೂಜೆ ಮಾಡಿಸಿದ್ದು. ಸೊ ನೋಡಿ ನಮ್ಮ ಸುಬ್ಬು ನೋಡಿ ಯು ಪಿ ಎಸ್ ಹತ್ರ ಹೋಗ್ಬಿಟ್ಟು ದೇವಸ್ಥಾನದ ಯು ಪಿ ಎಸ್ ಆಫ್ ಮಾಡೋದು ಆನ್ ಮಾಡೋದು ಆ ಥರ ಕೆಲಸ ಮಾಡ್ತಾಯಿದ್ದಾನೆ. ಈ ಸ್ವಿಚ್ಚಸ್ಸು, ಕಾರು, ಬೈಕು ಅದ್ರ ಹತ್ರ ಎಲ್ಲ ಹೋಗೋಕೆ ತುಂಬ ಇಷ್ಟ ನಮ್ಮ ಸುಬ್ಬುಗೆ. ಹಿಡ್ದು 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 ಸಾಕಾಗೋಯ್ತು. ಪೂಜೆಯನ್ನು ಆಯಿತು. ಪೂಜೆ ಆದಮೇಲೆ ತಂಬಿಟ್ಟಾಡ್ತಿದ್ದು, ದೀಪ ಆರೋವರೆಗೂ ಹೋಗ್ಬಾರ್ದು ಅಂತ ನಮ್ಮ ಅತ್ತೆ ಹೇಳಿದ್ರು. ಸೊ ಅಲ್ಲೊಂದು ಟೂ ಅವರ್ಸ್ ವೇಟ್ ಮಾಡಿದ್ವಿ. ಟೂ ಅವರ್ಸ್ ಇವ್ರ ಚೇಷ್ಟೆಗಳು ನೋಡೋಷ್ಟರಲ್ಲಿ ಸಾಕು ಸಾಕಾಗೋಯ್ತು ನನಗಂತೂ. ಸೊ ಫೈನಲಿ ಪೂಜೆ ಎಲ್ಲ ಆಯಿತು, ಒಂಥರ ಮನ್ಸಿಗೆ ಸಮಾಧಾನ ಅನಿಸ್ತು. ಸೊ ಮದ್ದೂರಮ್ಮ ತುಂಬ ಪವರ್ಫುಲ್ ದೇವರು. ನಾವು ಅಂದ್ಕೊಂಡಂಗೆ ನಡ್ಕೊಳ್ದೆ ಹೋದರೆ ಅದು ಮನೇಲಿ ಒಂದು ಸ್ವಲ್ಪ ಏರುಪೇರು ಆಗುತ್ತೆ ಅನ್ನೋದು ನಮ್ಮ ನಂಬಿಕೆ. ಸೊ ನೋಡ್ಬೋದು ಸುಬ್ಬು <laughs> ಮುಡಿ ಕೊಟ್ಮೇಲೂ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿ ಕಾಣ್ತಾಯಿದ್ದ, ಮುಡಿ ಇದ್ದಾಗಲೂ ಒಂಥರ ಡಿಫ್ರೆಂಟಾಗಿ ಕಾಣ್ತಾಯಿದ್ದ. ಸೊ ಒಂಥರ ಅವನು ಬ್ಲೆಸ್ಡ್ ಕಿಡ್ ಅಂತಲೇ ಹೇಳ್ತೀನಿ. ಅಷ್ಟು ನಾನು ಹೈಪರ್ ಆ್ಯಕ್ಟಿವ್ ಅಂದರೆ ಎಲ್ಲರ ಮಕ್ಕಳು ಎಲ್ಲರಿಗೂ ಸ್ಪೆಷಲೇ, ಬಟ್ ನಮ್ಮ ಸುಬ್ಬು ಏನಂದರೆ ಸಖತ್ ಹೈಪರ್ ಆ್ಯಕ್ಟಿವು, ಸಖತ್ ಒಂಚೂರು ಏನು ತೊದಲು ಇಲ್ದಿರ ಮಾತಾಡ್ತಾನೆ, ಅಷ್ಟು ಕ್ಲಾರಿಟಿಯಾಗಿ ಸ್ಪಷ್ಟವಾಗಿ ಮಾತಾಡ್ತಾನೆ, ಮತ್ತು ಎಲ್ಲ ಜ್ಞಾಪಕ ಜಾಸ್ತಿ ಇಟ್ಕೋತಾನೆ. ಸೊ ಒಂಥರ ಬ್ಲೆಸ್ಡ್ ಅಂತಲೇ ಹೇಳ್ಬೋದು. ಸೊ ಫೈನಲಿ ಎಲ್ಲ ಮುಗಿಸ್ಕೊಂಡು ಇದು ನೆಕ್ಸ್ಟ್ ಡೇ ನಾನು ಈ ವ್ಲಾಗ್ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಸುಬ್ಬು ಫಂಕ್ಷನ್ ದಿನ ನನಗೆ ಯಾವುದೇ ವ್ಲಾಗ್ ರೆಕಾರ್ಡ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಎಲ್ಲ ಕಡೆಯೂ ಓಡಾಡಬೇಕಾಗಿತ್ತಲ್ಲ. ಸೊ ಅದಕ್ಕೆ ಯಾವುದೇ ವ್ಲಾಗ್ ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ಇಲ್ಲಿ ಬೆಳಗ್ಗೆ ಒಂದು ಬ್ರೇಕ್ಫಾಸ್ಟ್ಗೆಲ್ಲ ನಾವು ಭಟ್ರು ಬಂದಿದ್ರಲ್ಲ, ಅವ್ರ ಕೈಲೇ ಮಾಡಿಸಿದ್ವಿ. ಸೊ ಇಲ್ಲಿ ಬೆಳಗ್ಗೆ ಟೈಮಲ್ಲಿ ಅಂದರೆ ಇವಾಗ ಊಟಕ್ಕೆ ಬರ್ತಾರಲ್ಲ ಅವ್ರಿಗೆ ಒಂದು ರಿಟರ್ನ್ ಗಿಫ್ಟ್ ಕೊಡೋಣ ಅಂತ ಹೇಳಿ ನಮ್ಮ ಸಿಂಧು ಮತ್ತು ಗಾನ ಇಬ್ಬರೂ ಪ್ಯಾಕ್ ಮಾಡ್ತಾಯಿದ್ದಾರೆ. ಆ ಬಾಕ್ಸ್ಗೆ ಸ್ವೀಟ್ ಹಾಕಿ ತಾಂಬೂಲ ಹಾಕಿ ಪ್ಯಾಕ್ ಮಾಡಿ ಎತ್ತಿಡ್ತಾಯಿದ್ದಾರೆ. ಮತ್ತು ಕೆಲವೊಂದಿಷ್ಟು ಊರಿಂದ ಜನ ಅಂದರೆ ನಮ್ಮ ಅತ್ತೆ ಅಂದರು, ನಮ್ಮ ಚಿಕ್ಕಮ್ಮ ಅವರೆಲ್ಲ ಬರ್ತಾರಲ್ಲ, ಅವ್ರಿಗೆ ಸ್ಯಾರೀಸ್ ಎಲ್ಲ ಪ್ಯಾಕ್ ಮಾಡಿ ಎತ್ತಿಡ್ತಾ ಇರೋದು. ಇದೆಲ್ಲ ಬೆಳಗ್ಗೆನೇ ಮಾಡ್ಕೊಬಿಟ್ರೆ ಅವರೆಲ್ಲ ಬಂದಾಗ ನಮಗೂ ಕೂಡ ಈಸಿ ಆಗುತ್ತೆ. ಸೊ ನೋಡ್ಬೋದು ಸುಬ್ಬು ಬೆಳಗ್ಗೆನೇ ರೆಡಿಯಾಗಿ ಕಾರ್ ಕೀ ಜೋಬಲ್ಲಿ ಇಟ್ಕೊಂಡು ಆರಾಮಾಗಿ ಚೇರಲ್ಲಿ ಒಬ್ಬನೇ ಆಟ ಆಡ್ತಾ ಇರ್ತಾನೆ. ಮಕ್ಕಳೆಲ್ಲ ಒಂದು ಕಡೆ ಇದ್ದರೆ ಅವನೇ ಒಂದು ಕಡೆ ಇರ್ತಾನೆ. ಮತ್ತು ಇನ್ನೊಂದು ಸ್ಪೆಷಲ್ ಥಿಂಗ್ ಏನು ಹೇಳ್ಬೇಕಂದ್ರೆ, ಸುಬ್ಬುಗೆ ಹರಕೆ ಕೊಡೋವಾಗ ಕುರಿ ಇತ್ತಲ್ಲ, ಅದಕ್ಕೆ ಎಲ್ಲರೂ ಪೂಜೆ ಮಾಡಿದ್ರು, ತಲೆನ ಮೈಯೆಲ್ಲ ಒದ್ರಿರಲಿಲ್ಲ. ನಾನು ಹೋಗ್ಬಿಟ್ಟು ನೀರು ಹಾಕ್ಬಿಟ್ಟು ಪೂಜೆ ಮಾಡಿದ ತಕ್ಷಣ ಮೈ ಅದ್ರು ಬಿಡುತ್ತೆ. ಸೊ ನಮ್ಮ ಮಾವ ಅದೇ ಹೇಳ್ತಾಯಿದ್ರು, ಅನು ಬರೋವರೆಗೂ ಅದು ಹಂಗೆ ಒದ್ರಲೇ ಇಲ್ಲ ಅಂತ. ಸೊ ಅದೊಂಥರ ಸ್ಪೆಷಲ್ ಅಂತ ಅನಿಸ್ತು. ಅಂದರೆ ದೇವ್ರಿಗೆ ನಾವು ಮಾಡಿರೋ ಪೂಜೆ ಒಪ್ಪಿದೆ ಅಂತ ಅನಿಸ್ತು. ಸೊ ನಮ್ಮ ಯೋಗ್ಯತೆಗೆ ಅನುಸಾರವಾಗಿ ದೇವ್ರಿಗೆ ಪೂಜೆ ಮಾಡಿದ್ದೀವಿ.
ಸೊ ಹೋಪ್ ಇನ್ನು ನೆಕ್ಸ್ಟ್ ಇಯರ್ ಇನ್ನೂ ಜಾಸ್ತಿ ಆಗೋಂಗೆ, ಅಂದರೆ ಜಾಸ್ತಿ ಪೂಜೆ ಮಾಡೋ ಹಂಗೆ, ಗ್ರ್ಯಾಂಡಾಗಿ ಮಾಡೋ ಹಂಗೆ ದೇವ್ರು ಹರಸ್ಲಿ ಅನ್ನೋದು ನಮ್ಮ ಒಂದು ಅಭಿಪ್ರಾಯ, ಅಂದರೆ ಆಶಯ ಅಂತಲೇ ಹೇಳ್ಬೋದು. ಸೊ ಅಷ್ಟೇ ಗೈಸ್, ಎಲ್ಲ ಊಟಕ್ಕೆ ಭಟ್ರಿಗೆ ವಹಿಸ್ಬಿಟ್ಟಿದ್ವಿ. ಮತ್ತು ನಾನು ರೆಡಿ ಆಗೋದೆಲ್ಲ ಏನೂ ವ್ಲಾಗ್ ಮಾಡೋಕ್ಕಾಗಲಿಲ್ಲ, because ಎಲ್ಲ ಹರಿಬರಿಲಿ ಆಗೋಯ್ತು. ಅಷ್ಟೇ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಈ ಥರ ರೆಡಿಯಾಗಿದೆ. ನಮ್ಮ ಮನೆಗೆ ಬಂದ ನನ್ನ ಕ್ಲೋಸ್ ಫ್ರೆಂಡ್ಸ್ ಎಲ್ಲ ತೆಗ್ದಿರೋ ಒಂದಷ್ಟು ಫೋಟೋಸ್ ಮಾತ್ರ ನನ್ನ ಹತ್ರ ಇತ್ತು. ನಾನು ಒಂದು ಫೋಟೋನೂ ತಗೊಳ್ಳಿಲ್ಲ, ಅಷ್ಟು ಬಿಸಿಯಾಗಿ ಹೋಗ್ಬಿಟ್ಟಿದ್ದೆ. ಸೊ ಅಷ್ಟೇ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ thanks for watching. ನಮಸ್ಕಾರ.